ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಪರ ವಿಜಯೇಂದ್ರ ಪ್ರಚಾರ ನಡೆಸಿದ್ದಾರೆ. ರೇವಣ್ಣ ಭದ್ರಕೋಟೆ ಹೊಳೆನರಸೀಪುರದಲ್ಲಿ ಬಹಿರಂಗ ಸಭೆ ನಡೆಸಿದ್ದಾರೆ.
ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡಜಿಯವರು ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿಜಿಯವರು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಜನರಿಗೆ ಕೊಟ್ಟಿರ್ತಕ್ಕಂಥ ಯೋಜನೆಗಳು ಈ ದೇಶ ಅಭಿವೃದ್ಧಿಯ ಪಥದಲ್ಲಿ ಇವತ್ತು ಸಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ನರೇಂದ್ರ ಮೋದಿಜಿಯವರೇ ಕಾರಣ. ಇವತ್ತು ಭಾರತ ಇವತ್ತು ಸುರಕ್ಷಿತವಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳು ಕಾರಣ. ಹಾಗಾಗಿ ಅಂತ ಪುಣ್ಯಾತ್ಮ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಹೋಗ್ಬೇಕು ಅಂತೇಳಿ ಹಿರಿಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡಜಿಯವರು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಬಂಧುಗಳೇ, ನಿನ್ನೆ ಪ್ರಧಾನಮಂತ್ರಿಗಳು ಮೈಸೂರಿಗೆ ಬಂದಿದ್ರು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಮಾನ್ಯ ದೇವೇಗೌಡಜಿಯವರು, ನನ್ನ ದೇವೇಗೌಡಜಿಯವರ ಮಾತುಗಳನ್ನ ಕೇಳಿದ್ರೆ, ನಿನ್ನೆ ಅವರ ಭಾಷಣಗಳವರ ಮಾತುಗಳನ್ನ ಕೇಳಿದ್ರೆ ಇಡೀ ರಾಜ್ಯ ಸಂಚಲನ ಉಂಟಾಗಿರ್ತಕ್ಕಂಥದ್ದು. 92 ವಯಸ್ಸಿನಲ್ಲೂ ಸಹ ಅವರು ದೇಶದ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ಕಳಕಳಿ, ಈ ರಾಜ್ಯದಲ್ಲಿರ್ತಕ್ಕಂಥ ರೈತರ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಒಂದು ಕಾಳಜಿ, ನರೇಂದ್ರ ಮೋದಿಜಿಯವರ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸ ನಿನ್ನೆ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡಜಿಯವರ ಮಾತನ್ನ ಎಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ನನ್ನ ಭಾಷೆ ಮಾತುಗಳಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಸರ್ಕಾರ ಆರೋ ದೀಪ ಜೋರಾಗಿ ಉರಿತದೆ ಅಂತ ಹೇಳ್ತಾರೆ.
ನಾಯಕರುಗಳು ಗಟ್ಟಿಯಾಗಿದ್ದಾರೆ. ಖಂಡಿತವಾಗ್ಲೂ ಬಿಜೆಪಿನ ಜೆಡಿಎಸ್ ನ ಎಲ್ಲ ಒಗ್ಗಟ್ಟಿನ ಸೇರಿಸಿ ಇವತ್ತು 40,000ಕ್ಕೂ ಹೆಚ್ಚಿನ ಲೀಡ್ ಕೊಡುವಂತ ಕೆಲಸನ ಹೊಳೆನರಸೀಪುರ ತಾಲೂಕು ಅಲೋನ್ ಮಾಡುವಂತ ಕೆಲಸ ಮಾಡುತ್ತೆ. ನಾವು ಮಾಡ್ತೀವಿ, ನಮ್ಗೆ ಗೊತ್ತಿದೆ ನಮ್ಮ ಕಾರ್ಯಕರ್ತರು. ಒಂದು ಸರಿ ನಮ್ಮ ಕಾರ್ಯಕರ್ತರು ಎದ್ರೆ ಆ ರೋಷ, ಆ ಸಂಘಟನೆ, ಆ ಶಕ್ತಿ ನನಗೆ ಗೊತ್ತಿದೆ ಏನ್ ಮಾಡ್ತಾರೆ ಅಂತ. ಹಾಗಾಗಿ ನನ್ಗೆಲ್ಲ ಗೊತ್ತಿದೆ ವಿಚಾರಗಳು. ಇವತ್ತಾಗಲೇ ಕೆಲವರು ಬಹಳಷ್ಟು ಜನ ಬಿಜೆಪಿ ಅವರು ಕೂಡ ನನ್ಗೆ ಸಹಕಾರ ಕೊಟ್ಟು ಇವತ್ತು ಬಹಳಷ್ಟು ಜನ ಬಿಜೆಪಿ ಕಾರ್ಯಕರ್ತರು ಬಂದಿದ್ದಾರೆ. ಒಂದು ವಿಷಯ ಆಯ್ತು ವಿಜೇಂದ್ರಣ್ಣ, ಸಕಲೇಶ್ಪುರದಲ್ಲಿ ಒಬ್ರು, ಆಲೂರಲ್ಲಿ ಒಬ್ರು ಕೇಳಿದ್ರು, ಅಣ್ಣ ಇಷ್ಟು ವರ್ಷ ಎಲ್ಲ ನಾವು ಬಿಜೆಪಿಗೆ ಮತ ಹಾಕೋ ಬಂದಿದ್ದೀವಿ, ಈಗ ಸಡನ್ ಆಗಿ ತಲೆ ಹೊತ್ತ ಮಹಿಳೆಗೆ ಮತ ಹಾಕಿ ಅಂದ್ರೆ ಹೆಂಗ್ ಹಾಕೋದು ಅಂತ ಕೇಳಿದ್ರು. ಅದಕ್ಕೆ ಒಂದು ತಂತ್ರ ಹುಡುಕಿದೀವಿ ನಾವು. ಏನ್ ತಂತ್ರ ಅಂದ್ರೆ ಅದು, ಈಗ ನಾವು ನಮ್ಮ ಚಿಹ್ನೆ ಯಾವುದು?
ತೆನೆ ಹೊತ್ತ ಮಹಿಳೆ. ಆದ್ರೆ ಮಹಿಳೆಗೆ ಇಷ್ಟು ದಿನ ಹೆಸರಿಟ್ಟಿದ್ವಾ? ಇವತ್ತು ಮಹಿಳೆಗೆ ಹೆಸರಿಡ ಅಂತ ಕೆಲಸ ಮಾಡಿದ್ವಿ 2 ದಿನದ ಹಿಂದೆ. ಆ ಮಹಿಳೆ ಹೆಸರೇ ಕಮಲ ಅಂತ. ಹಾಗಾಗಿ ತೆನೆ ಹೊತ್ತ ಮಹಿಳೆ ಗುರ್ತಿಗೆ, ತೆನೆ ಹೊತ್ತ ಮಹಿಳೆ ಗುರ್ತಿಗೆ ಏನ್ ಏಪ್ರಿಲ್ 26ನೇ ತಾರೀಕು ಚುನಾವಣೆ ಆಗ್ತಾ ಇದೆ. ಇದು ಕೇವಲ ಈ ಚುನಾವಣೆಯಲ್ಲಿ ನನಗ್ ಮತ ಕೊಡ್ತಾ ಇಲ್ಲ, ಒಂದೊಂದು ಮತನೂ ಕೂಡ ದೇಶಕ್ಕೋಸ್ಕರ, ನರೇಂದ್ರ ಮೋದಿಗೋಸ್ಕರ ಮತ ಕೊಡ್ತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.